ಯಾಕೆ ಲೇಟ್ ಆಯಿತು?
ಸಾರಿ.
ಅಲ್ಲ, ಸಾರಿ ಇಲ್ಲ, ಕಾರಣ ಕೇಳಿದ್ದು. ಶರಣ್ ಸಲಗಾರ್, ಯಾಕೆ ಲೇಟ್ ಆಯಿತು?
ಅಧ್ಯಕ್ಷರೇ ಕ್ಷಮಿಸ್ಬೇಕ್ರಿ.
ಅಲ್ಲ, ಕ್ಷಮಿಸಲ್ಲ ಮಾರ, ಯಾಕೆ ಲೇಟ್ ಕೇಳಿದ ಕಾರಣ ಕೇಳೋದು, ಸರಿ ಮಾಡ್ಬೇಕಲ್ಲ ಈಗ. ಯಾಕೆ ಲೇಟ್ ಬಂದ್ರಿ ನೀವು?
ಹೇಳ್ತೀನಿ ಅಧ್ಯಕ್ಷ, ಅದನ್ನು ಹೇಳ್ತೀನಿ.
ಅಲ್ಲ, ಯಾಕೆ ಲೇಟ್ ಆಯ್ತು?
ಬಿಳಿ ಶರ್ಟ್ ಹಾಕೊಂಡ್ ಬಂದಿದ್ದೆ, ಬಿಳಿ ಶರ್ಟ್ ಹಾಕೊಂಡ್ ಬಂದಿದ್ದೆ. ಆ BC ಇಲಾಖೆಯ ವಿರುದ್ಧ ಕಪ್ಪು ಶರ್ಟ್ ಹಾಕೊಂಡ್ ಬರೋಣ ಅಂತ ಹೋಗಿ ವಾಪಸ್ ಬಂದೆ.
ಆಕ್ಚುಲಿ ಅಸೆಂಬ್ಲಿ ನೋಡಿ, ನೀವೆಲ್ಲ ಫಸ್ಟ್ ಟೈಮ್ MLAs. ಈ ಸಣ್ಣ ಸಣ್ಣ ಪುಟ್ಟ ವಿಚಾರ ಎಲ್ಲ ಏನು ನಡೆಯುವುದಿಲ್ಲ ರಾಜಕೀಯದಲ್ಲಿ.
ಹೇಳ್ತೀನಿ ಅಧ್ಯಕ್ಷ.
ಆಕ್ಚುಲಿ ಕಪ್ಪು ಶರ್ಟ್ ಹಾಕಿ ಬರ್ಲಿಕ್ಕೆ ಇಲ್ಲ ಇದಕ್ಕೆ, ಆದ್ರೆ ನೀವು ಬಂದಿದ್ರೆ ಚೆನ್ನಾಗ ಅಂದ್ರೆ ಸಂತೋಷ. ಶರಣ್ ಸಲಗಾರ್, ಯಾಕೆ ಲೇಟ್ ಆಯ್ತು?
ಅಧ್ಯಕ್ಷರೇ ಕ್ಷಮಿಸ್ಬೇಕ್ರಿ.
ಅಲ್ಲ, ಕ್ಷಮಿಸಲ್ಲ ಮಾರ, ಯಾಕೆ ಲೇಟ್ ಕೇಳಿದ ಕಾರಣ ಕೇಳೋದು, ಸರಿ ಮಾಡ್ಬೇಕಲ್ಲ ಈಗ.
ಅಧ್ಯಕ್ಷರೇ, ಗಾಡಿ ಒಂದಿಲ್ಲ ನನ್ನ ಕಡೆ. ನಾನು ಇಲ್ಲಿಗೆ ಬರ್ಲಕ್ಕ ಗಾಡಿ ಇದ್ದಿಲ್ಲ ಅಧ್ಯಕ್ಷರೇ.
ಗಾಡಿ
ನಾನು ಹೋಟೆಲ್ ಮುಂದೆ ಯಾರು ಗಾಡಿ ಬರ್ತಾ ಅವ್ರ ಗಾಡಿ ಕುಂತ್ ಬರ್ತೀನಿ. ಹಿಂಗಾಗಿ ಒಂದು ಸ್ವಲ್ಪ ಲೇಟ್ ಆಯ್ತು.
ಆಯ್ತು. ಯಾಕೆ ಲೇಟ್ ಆಯ್ತು?
ಸಾರಿ.
ಅಲ್ಲ, ಸಾರಿ ಇಲ್ಲ, ಕಾರಣ ಕೇಳಿದ್ದು.
ಸ್ವಲ್ಪ ಈ ಜೆಸ್ಕಾಮ್ದು ಮೀಟಿಂಗ್ ಅಂದ್ರೆ ಸರ್,
ನೋಡಿ, KJ ಜಾರ್ಜ್ ಅಂತ ಹಿರಿಯರು, SK Patel ಅಂತ ಹಿರಿಯರು, ಸುರೇಶ್ ಕುಮಾರ್ ಅಂತವರು, ಹರಗ ಜಾನಂದ್ ಅಂತವರು, ಅಶೋಕ್ ಅಂತವರು.
ಸರ್ ಸಚಿವರು ಮೀಟಿಂಗ್ ಕರೆದಿದ್ರು ಸರ್, ನಮಗೆ ಮಾಹಿತಿನೇ ಕೊಟ್ಟಿಲ್ಲ. ನಾವು ಹೋಗಿ ಅಲ್ಲಿ ಕೂತಿದ್ದೀವಿ. ಸಚಿವರು ಮೀಟಿಂಗ್ ಕರೆದಿದ್ರು, ಇಂಧನ ಸಚಿವರು.
ಇಲ್ಲ ಇಲ್ಲ ಇಲ್ಲ, ಅದು ಪೋಸ್ಟ್ಪೋನ್ ಮಾಡಿದ್ರು.
ಇಲ್ಲ, ನಮಗೆ ಮಾಹಿತಿನೇ ಕೊಟ್ಟಿಲ್ಲ. ನಾವು ಹೋಗಿ ಅಲ್ಲಿ ಕೂತೀವಿ. ಟಿಫನ್ಗೆ ಬಾರ ಅಂತ ಹೇಳಿದ್ರು, ನಾವಿದ್ರು ಟಿಫನ್ ಮಾಡ್ಲಿಲ್ಲ, ಏನು ಮಾಡ್ಲಿಲ್ಲ, ಹಂಗೆ ಬಂದ್ಬಿಟ್ಟಿವಿ ಸರ್.
ಅದು ಅಲ್ಲಿ ಮೀಟಿಂಗ್ ಎಷ್ಟು ಗಂಟೆ ಮುಟ್ಟಿದ್ದೀರಿ?
9:15 ಅಲ್ಲಿದ್ದೆ ಸರ್.
ಎಲ್ಲಿ ಮೀಟಿಂಗ್ ಅಲ್ಲಿಯಾ?
ಹೌದು ಸರ್, ನಾವು ಅಲ್ಲೇ ಬರ್ತಾರಂತ ಕಾಯ್ದೀವಿ, ಇಲ್ಲಿಗೆ ಅಂತ ಹೇಳಿದ್ಮೇಲೆ ಆಮೇಲೆ ಬಂದಿದ್ದ ತಡವಾಯ್ತು.
ಮತ್ತೆ ಅಲ್ಲಿಂದ ಇಲ್ಲಿ ಬರೋ 3/4 ಗಂಟೆ ನಿಮಗೆ. ಓಕೆ.
ಬ್ರೇಕ್ಫಾಸ್ಟ್ ಮೀಟಿಂಗ್ ಅಂದ್ರೆ ಹಂಗೆ ಬಂದ್ಬಿಟ್ಟಿವಿ ನಾವು
ನಾನೆಲ್ಲ ಯಂಗ್ಸ್ಟರ್ಸ್ ಗೆಲ್ಲುವಂಥದ್ದು, ಎಲ್ಲ ಹಿರಿಯರು ಬಂದಿದ್ದಾರೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಮೀಟಿಂಗ್ನ ತಮ್ಮ ಆದೇಶದ ಮೇಲೆ ಪೋಸ್ಟ್ಪೋನ್ ಮಾಡಿದ್ದೀನಿ. 10:30 11 ಗಂಟೆಗೆ ಮೀಟಿಂಗ್ ಕರೀತೀನಿ ಅಂತ ಹೇಳಿದೆ, ಎಲ್ಲರಿಗೂ ತಿಳಿಸಿದ್ದೀನಿ ನಾನು.
ನಾನೇ ಕಂದಕೂರು ವಾಟ್, ನಾನು ನಿಮ್ಗಂತ ಹೇಳುದಲ್ಲ.
ಸರ್.
ನೋಡಿ, ಒಂದು ಅವಕಾಶ ಇದ್ದಾಗ ಇಂಥ ಹಿರಿಯರು ಬಂದು ಇಷ್ಟು ಬೇಗ 9 ಗಂಟೆಗೆ ಬಂದು ಕೂತ್ಕೊಂಡೆಲ್ಲ ಯಂಗ್ಸ್ಟರ್ಸ್ಗೆ ಒಂದು ಮಾದರಿಯಾಗಿದ್ದಾರೆ.
ಸ್ಪೀಕರ್ ಹೇಳಿದ್ರು.
ಆದ ಕಾರಣ you should follow, they should be a model for you.
ಅಧ್ಯಕ್ಷರೇ, ನಾನು ಇವತ್ತೇ ಲೇಟಾಗಿ ಬಂದದ್ದು ನಿಮ್ಲಿಂದ ಪ್ರೈಸ್ ತಗೊಂಡು ಜಲ್ದಿ ಬಂದದಕ್ಕೆ ನಾನು ದಯಮಾಡಿ.
Next ಎಲ್ಲ ಬೇಗ ಬನ್ನಿ, ನೆಕ್ಸ್ಟ್ ಸಬ್ಜೆಕ್ಟ್ ಹೋಗಿ.
ಅದನ್ನು ಕೊಡ್ಲಿಕ್ಕೆ ನಾನು ಶಕ್ತಿ ಮೀರಿ ಅದನ್ನ ಪ್ರಪೋಸಲ್ ಅನ್ನ ಮುಖ್ಯಮಂತ್ರಿಗಳಿಗೆ ಹಣಕಾಸು
ನೀವು ನೋಡಿ ಮಂತ್ರಿಗಳೇ, ಇಲ್ಲಿ ಮಿಸ್ಟೇಕ್ ಆಗುದು ಇಲ್ಲಿ. ನಾನು ಪ್ರಯತ್ನ ಬರ್ತೇನೆ, ಅವ್ರ ಆಶೆಯಿಂದ ಇರ್ತಾರೆ, ಸತ್ಯಕ್ಕೆ ಆಗ್ತದ? ಇದೆಲ್ಲ ಪ್ರಾಕ್ಟಿಕಲ್ ಇಲ್ಲ ಅಲ್ಲ, ಸಾಧ್ಯವಿಲ್ಲ ಅಂತ ಹೇಳಿಬಿಡಿ, ಮುಗೀತಲ್ಲಿ.
ಆಗ ಅದಿದೆ, ಪ್ರಾಕ್ಟಿಕಲ್ ಸಾಧ್ಯ ಇಲ್ಲ. ಪ್ರಯತ್ನ ಮಾಡ ಮುಖ್ಯಮಂತ್ರಿಗಳ ಗಮನಕ್ಕೆ ತರುವಂತ ಪ್ರಯತ್ನವನ್ನು ನಾನು
ನಾನು ನೋಡ್ತೇನೆ, ಅವ್ರ ಆಸೆ ಇರ್ತಾರೆ, ಇವತ್ತು ಬರ್ತಾರೆ, ಅವ್ರು ಅಲ್ಲಿ ಹೇಳ್ತಾರೆ, ಮಂತ್ರಿಗೆ ಹೇಳಿದ್ದೇನೆ, ನೋಡ್ತಾನೆ ಅಂತ ಹೇಳಿದ್ದಾರೆ, ಇವತ್ತು ನಾಳೆ ಸಿಗ್ತದೆ. ಯಾಕೆ ಆಸೆ?
ಒಂದ್ ಸೆಕೆಂಡ್
ಕ್ಲಿಯರ್ ಕಟ್ ಆಗಿ ಹೇಳಿ, ಸಾಧ್ಯ ಉಂಟಾ?
ಸರ್, ಈಗ ನಮ್ಮ ಹಣಕಾಸಿನ ಲಭ್ಯತೆ ಆಧಾರದ ಮೇಲೆ ಎಲ್ಲವೂ ಕೊಟ್ಟಿದ್ದೀವಿ. ಅದರ ಜೊತೆಗೆ ವಾರ್ಡನ್ ಬಗ್ಗೆ ಹೇಳಿದ್ರು ಅವರು, ಅದನ್ನ ಸರಿ ಮಾಡುವಂತ ಕೆಲಸವನ್ನು ಮಾಡಿ.
ಮೊನ್ನೆ ಅಧ್ಯಕ್ಷರೇ, ಅಣ್ಣ ಒಂದ್ ನಿಮಿಷ ಕೈಲಲ್ಲ
ಈಗ ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆ ಕೂತ್ಕೊಳ್ಳಿ. ಇವಾಗ ಕಮ್ ಲೇಟ್. ಯಾಕೆ ಲೇಟ್ ಬಂದ್ರಿ ನೀವು?
ಹೇಳ್ತೀನಿ ಅಧ್ಯಕ್ಷ, ಅದನ್ನು ಹೇಳ್ತೀನಿ.
ಅಲ್ಲ, ಯಾಕೆ ಲೇಟ್ ಆಯ್ತು?
ಬಿಳಿ ಶರ್ಟ್ ಹಾಕೊಂಡ್ ಬಂದಿದ್ದೆ, ಬಿಳಿ ಶರ್ಟ್ ಹಾಕೊಂಡ್ ಬಂದಿದ್ದೆ. ಆ BC ಇಲಾಖೆಯ ವಿರುದ್ಧ ಕಪ್ಪು ಶರ್ಟ್ ಹಾಕೊಂಡ್ ಬರೋಣ ಅಂತ ಹೋಗಿ ವಾಪಸ್ ಬಂದೆ.
ಆಕ್ಚುಲಿ ಅಸೆಂಬ್ಲಿ ನೋಡಿ, ನೀವೆಲ್ಲ ಫಸ್ಟ್ ಟೈಮ್ MLAs. ಈ ಸಣ್ಣ ಸಣ್ಣ ಪುಟ್ಟ ವಿಚಾರ ಎಲ್ಲ ಏನು ನಡೆಯುವುದಿಲ್ಲ ರಾಜಕೀಯದಲ್ಲಿ.
ಹೇಳ್ತೀನಿ ಅಧ್ಯಕ್ಷ.
ಆಕ್ಚುಲಿ ಕಪ್ಪು ಶರ್ಟ್ ಹಾಕಿ ಬರ್ಲಿಕ್ಕೆ ಇಲ್ಲ ಇದಕ್ಕೆ, ಆದ್ರೆ ನೀವು ಬಂದಿದ್ರೆ ಚೆನ್ನಾಗ ಅಂದ್ರೆ ಸಂತೋಷ.
ಹೌದು,
ನಾನು ಹೇಳುವುದಿಲ್ಲ ಅಂತ ಹೇಳಿದ್ರೆ, ಏನೇ ನಿಮ್ಗೆ ಬೇಸರ ಇದ್ರೂ ಕೂಡ, ಅಧಿಕಾರಿಗಳ ಮೇಲೆ ಬೇಸರ ಇದ್ರೂ ಕೂಡ
ಇಲ್ಲ ಅಧ್ಯಕ್ಷರೇ, BC ಇಲಾಖೆ ಸಂಪೂರ್ಣ ನಿಷ್ಕ್ರಿಯ ಆಗ್ಬಿಟ್ಟಿದೆ. ಅದ್ರ ವಿರುದ್ಧ ಹಾಕೊಂಬಂದೆ ಅವ್ರ ಗಮನಕ್ಕೆ ತರೋಣ.
ಕರೆಕ್ಟಪ್ಪ. ನಾನು ಹೇಳ್ದ ಕೇಳಿ, ನಾನು ಹೇಳ್ದ ಕೇಳಿ, ಈಗ ಬೆಳಿಗ್ಗೆ ಬೇಗ ಎದ್ದು ಸಮಯ ಸರಿಯಾಗಿ ಅನುಗುಣವಾಗಿ ಬನ್ನಿ.
ನೂರಾರು ಸರಿ ಹೇಳಿದ್ರು, ಪೇಪರ್ನಲ್ಲಿ ಬಂದು ಅವ್ರು ಕ್ರಮ ತಗೊಂತಾ ಇಲ್ಲ. ಆಯ್ತು ಅಧ್ಯಕ್ಷ.